Hi hello guys, hello, welcome to the live. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ಒಂದು ರೆಸಿಪಿ ಜೊತೆ ಬರ್ತಾ ಇದ್ದೀನಿ. ಏನಪ್ಪ ಅದು ಕ್ವಿಕ್ಕಾಗಿ ನೋಡ್ಕೊಬರೋಣ, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡ್ಕೊಳ್ಳಿ. ಓಕೆ, ಎಸ್ ನೋಡಿ, ಅಮ್ಮ ಊರಿಂದ ನನಗೆ ಅಲಸಂದೆ ಕಾಯಿ ತಂದು ಕೊಟ್ಟರು. ಎಲ್ಲ ಹುಳ ಎಲ್ಲ ಇದೆ, ಎಲ್ಲ ನೀಟಾಗಿ ತೊಳ್ಕೊಂಡು ಹುಳ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ನಾನು ಸ್ವಲ್ಪ ಬೇಯೋದಕ್ಕೆ ಇಟ್ಕೊತೀನಿ. ಈಗ ಕುಕ್ಕರಲ್ಲಿ ಕಾಳು ಹಾಕಿಬಿಟ್ಟು ನೀರು ಹಾಕ್ಬಿಟ್ಟು ಒಂದು ವಿಸಿಲ್ ಮಾಡಿಕೊಂಡು, ಕುಕ್ಕರಲ್ಲಿ ಒಂದು ವಿಸಿಲ್ ಮಾಡ್ಕೊಳ್ಳೋದು ಬೇಡ, ಯಾಕೆಂದರೆ ಬರೀ ಕಾಳು ಹಸಿ ಕಾಳಾಗಿರೋದ್ರಿಂದ ಬೇಗ ಬೆಂದೋಗುತ್ತೆ. ಅದಕ್ಕೆ ಒಟ್ಟಿಗೆ ತರಕಾರಿನೂ ಹಾಕ್ಬಿಟ್ಟು ಒಂದೇ ಒಂದು ವಿಸಿಲ್ ಮಾಡ್ಕೊಂಬಿಟ್ರೆ ಹಸಿ ತರಕಾರಿ ಹಾಗೆ ಹಸಿ ಕಾಯಿ ಜೊತೆಗೆ ಟೊಮೆಟೊ ಕೂಡ ಅರಿಶಿನ ಇಷ್ಟನ್ನು ಹಾಕ್ಬಿಟ್ಟು ಒಂದೇ ಒಂದು ವಿಸಿಲ್ ಮಾಡ್ಕೊಂಡ್ರೆ ಎಲ್ಲ ಒಂದೇ ಸಮ ಬೇಯುತ್ತೆ. ಸ್ವಲ್ಪ ಉಪ್ಪು ಕೂಡ ಹಾಕಿದೆ ತರಕಾರಿಗೆ ಹಿಡೀಲಿ ಅಂತ. ಇಷ್ಟನ್ನು ಹಾಕಿ ಒಂದೇ ಒಂದು ವಿಸಿಲ್ ಕೂಗಿಸ್ತೀನಿ. ಒಂದೇ ವಿಸಿಲು ಸಾಕು, ಆಫ್ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ಕುಕ್ಕರ್ ಕೂಲಾಗೋಷ್ಟೊತ್ತಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡಿಕೊಂಡು ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಹಿಂಗು, ಸಾಸಿವೆ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೂಡ ಜಜ್ಜಿ ಹಾಕ್ಕೊಳ್ಳೋಣ. ಹಾಗೆ ಒಂದು ಸಣ್ಣ ಈರುಳ್ಳಿ ಕೂಡ ಒಗ್ಗರಣೆಗೆ ಸಣ್ಣದಾಗಿ ಹೆಚ್ಚಿ ಹಾಕಿ ಕರಿಬೇವು ಕೂಡ ಹಾಕ್ಕೊಂಡು ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಳೋಣ. ಕೆಂಪಾಗೋವರೆಗೂ ಹುರ್ಕೊಂಡು ಇಲ್ಲಿ ನಾನು ರುಬ್ಬಕ್ಕೋಸ್ಕರ ಸ್ವಲ್ಪ ಮಸಾಲ ರುಬ್ಕೋತೀನಿ. ಇದಕ್ಕೆ ಮೊದಲೇ ಕುಕ್ಕರ್ ವೇಟ್ ತೆಗಿಯೋಣ. ಬೆಂದಿದೆ, ಎಲ್ಲ ಒಂದೇ ಸಮ ಬೆಂದಿರುತ್ತೆ. ಈಗ ಇಲ್ಲಿ ಒಂದು ಸೌಟು ಕಾಳು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕಾಯಿ, ತೆಂಗಿನಕಾಯಿ ಹಾಗೆ ಟೊಮೆಟೊ ಇಷ್ಟನ್ನು ರುಬ್ಕೊಬರ್ತೀನಿ. ಅದಕ್ಕೆ ಪುಡಿ ಹಾಕ್ಕೊಂಡು ಸಾಂಬಾರು ಪುಡಿನೂ ಹಾಕ್ಕೊಂಡು ರುಬ್ಕೊಂಬಿಡೋಣ. ಕಾಯಿ ಕೊತ್ತಂಬರಿ ರುಬ್ಕೊಂಡಾಯಿತು. ಈಗ ಕಾಳು ಟೊಮೆಟೊ ಸೇರಿಸ್ಕೊಂಡು ಹಾಗೆ ಪುಡಿ ಕೂಡ ಸೇರಿಸ್ಕೊಂಡು ರುಬ್ಕೋತೀನಿ. ಪುಡಿ ಇದು ಸಾಂಬಾರು ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇಷ್ಟನ್ನು ರುಬ್ಬಿ ಹಾಕ್ಕೊತೀನಿ. ಈಗ ಕಾ ಒಗ್ಗರಣೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವೆಲ್ಲ ಕೆಂಪಿಗೆ ಫ್ರೈ ಆಗಿದೆ. ಈಗ ರುಬ್ಕೊಂಡು ಬಂದಿರೋಂಥ ಮಸಾಲಾನ ಹಾಕ್ತಾಯಿದ್ದೀನಿ. ಈಗ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಮಸಾಲಾನ ಫ್ರೈ ಮಾಡ್ಕೊಳ್ಳೋಣ. ಇದು ರುಬ್ಕೊಂಬಂದಿರೋ ಮಸಾಲ ನೋಡಿ, ಎಲ್ಲ ಹಾಕ್ಬಿಟ್ಟು ಒಂದು ಬಾಯ್ಲ್ ಆದಮೇಲೆ ಸ್ವಲ್ಪ ಹುಣಸೆಹಣ್ಣು ಬಿಡೋಣ. ಹುಳಿ ಇದು ಹಸಿ ಕಾಯ ಕಾಳಿನ ಸಾಂಬಾರಿಗೆ ಸ್ವಲ್ಪ ಹುಣಸೆಹಣ್ಣು ರಸ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ. ಖಾರ, ಉಪ್ಪು, ಹುಳಿ ಎಲ್ಲ ಸಮ ಪ್ರಮಾಣದಲ್ಲಿದ್ದರೆ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ ಇಲ್ಲಿ ಹುಣಸೆಹಣ್ಣು ಕೂಡ ಹಾಕ್ಕೊತಾ ಇದ್ದೀನಿ.
ಹುಣಸೆಹಣ್ಣು ಕೂಡ ಹಾಕಿದ್ಮೇಲೆ ಚೆನ್ನಾಗಿ ಬಾಯ್ಲ್ ಆದಮೇಲೆ ಇಲ್ಲಿ ಕಾಳು, ಬೆಂದಿರೋ ಕಾಳು ತರಕಾರಿ ಕೂಡ ಸೇರಿಸ್ಕೋತೀನಿ. ನೋಡಿ, ಇವಾಗ ಸಾಂಬಾರು ರೆಡಿ ಆಯಿತು. ಒಂದು ಬಾಯ್ಲ್ ಆದರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಪ್ಪೆಲ್ಲ ಹೊಂದ್ಕೊಳ್ಳೋ ಹಾಗೆ ಒಂದು ಸರ್ತಿ ಮೊದಲೇ ಒಂದು ಸತಿ ಹಾಕಿದ್ದೆ ತರಕಾರಿಗೆ. ಈಗ ಮಸಾಲ ಸ್ವಲ್ಪ ನೀರೆಲ್ಲ ಸೇರಿಸಿದ್ಮೇಲೆ ಜಾಸ್ತಿ ಆಗಿರುತ್ತೆ, ಸ್ವಲ್ಪ ಉಪ್ಪು ಹಾಕೋಬೇಕಾಗತ್ತೆ. ಸೇರಿಸ್ಕೊಂಡು ಈಗ ಊಟಕ್ಕೆ ಊಟ ಮಾಡೋಕ್ಕೆ ಅಲಸಂದೆಕಾಯಿ sambar ready. Thank you for watching. ನಮ್ಮ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ಧನ್ಯವಾದ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಯಾವಾಗಲೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ನಾನು ಇಲ್ಲಿಗೆ ಲೈವ್ ಎಂಡ್ ಅಲ್ಲ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Bye, thank you.